ಶ್ರೀಮಾಲತೇಶಾಯ ನಮಃ. ಶ್ರೀ ಮಾಲತೇಶನ ಅವತಾರ ಚರಿತ್ರೆ ಸಂಕ್ಷಿಪ್ತ. ಜಗತೌ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಗಂಗಾ ಮಾಲಸ ಮಾರ್ತಾಂಡ ಭೈರವಾಯ ನಮಃ. ಎಲ್ಲರಿಗೂ ಮಾರ್ತಾಂಡ ಭೈರವನ ಷಡ್ರಥೋತ್ಸವದ ಶುಭಾಶಯಗಳು. ಕೃತಯುಗದ ಆದಿಯಲ್ಲಿ ಪರಮೇಶ್ವರನು ಸರ್ವಮಂಗಳೆಯಾದ ಪಾರ್ವತಿಯೊಡನೆ ಲೋಕೋದ್ಧಾರಕ್ಕಾಗಿ ಮತ್ತು ರಾಕ್ಷಸ ಬಂಧುಗಳಾದ ಮಣಿಕ ಮಲ್ಲಾಸುರರ ಹಾವಳಿಯಿಂದ ಸಜ್ಜನರ ಮತ್ತು ತಪೋನಿಷ್ಠರಾದ ಮುನಿಗಳ ಸಂರಕ್ಷಣೆಗಾಗಿ ಮಾಲಸಾಪತಿ ಮಾರ್ತಾಂಡ ಭೈರವನಾಗಿ ಕರ್ನಾಟಕದ ಮೈಲಾರಗಿರಿಯಲ್ಲಿ ಅವತರಿಸಿದನು. ಸಪ್ತಕೋಟಿ ಮಂತ್ರಾಧಿಷ್ಠನಾದ ಮಹಾದೇವನು ಮಾರ್ತಾಂಡ ಭೈರವನಾಗಿ ಭೂಮಿಯ ಮೇಲೆ ಅವತರಿಸಿದಾಗ ಜಗನ್ಮಾತೆಯಾದ ಪಾರ್ವತಿಯು ಮಾಲಸಾದೇವಿಯಾಗಿ ಅವತರಿಸಿದಳು. ಜೊತೆಗೆ ಗಣಪತಿ, ಷಣ್ಮುಖ, ಬ್ರಹ್ಮ, ವಿಷ್ಣು ಅಂದರೆ ಹೆಗ್ಗಪ್ಪ, ಘೃತಮಾರಿ ತುಪ್ಪದ ಮಾಳವ, ಇಂದ್ರ, ಅಗ್ನಿ, ವಾಯು, ವರುಣ, ನಿರುತ್ತ, ಯಮ, ಕಾಲಭೈರವ ಮೊದಲಾದ ದೇವಾನುದೇವತೆಗಳು ಸಪ್ತ ಕೋಟಿ ಗಣಗಳು ಅವನ ಜೊತೆಗೆ ಭೂಮಿಗೆ ಬಂದರು. ಆದ್ದರಿಂದಲೇ ಮುನಿಗಳು ಅವನನ್ನು ಏಳು ಕೋಟಿಗ ಎಂದು ಜಯ ಜೈಕಾರ ಮಾಡಿದರು. ಮಣಿಕ ಮತ್ತು ಮಲ್ಲಾಸುರ ರಾಕ್ಷಸರನ್ನು ಮತ್ತು ಅವನ ತಂಡವನ್ನು ಸಂಹರಿಸಿದ್ದಕ್ಕೆ ಅವನಿಗೆ ಮಾರ್ತಾಂಡ ಭೈರವ ಎಂದು ನಾಮಕರಣ ಮಾಡಿದರು. ಮಾರ್ ಎಂದರೆ ನಾಶ, ತಂಡ ಎಂದರೆ ಗುಂಪು. ರಾಕ್ಷಸರ ತಂಡವನ್ನು ನಾಶಗೊಳಿಸಿದ್ದಕ್ಕೆ ಅವನಿಗೆ ಈ ಮಾರ್ತಾಂಡ ಭೈರವ ಎಂಬ ಬಿರುದು ಬಂದಿತು. ರಾಕ್ಷಸ ಬಂಧುಗಳನ್ನು ಸಂಹರಿಸಿದ ನಂತರ ಮಾರ್ತಾಂಡ ಭೈರವನು ಮಾರ್ಗಶೀರ್ಷ ಮಾಸ ಶುಕ್ಲ ಪಕ್ಷ ಷಷ್ಠಿಯಂದು ಚಂಪಾಷಷ್ಠಿ ಲಿಂಗಾವತಾರವನ್ನು ತಾಳಿದನು. ಅಂದು ಆ ಲಿಂಗರೂಪ ಪರಮಾತ್ಮನಿಗೆ ಮುನಿಗಳು ಭಕ್ತರು ಭಂಡಾರ ಅರ್ಚನೆಯನ್ನು ಮಾಡಿದರು. ಯಾಕೆಂದರೆ ಯುದ್ಧದ ಸಮಯದಲ್ಲಿ ಮಾರ್ತಾಂಡ ಭೈರವನು ಪಿ ಪೀತವರ್ಣದ ಪೀತಾಂಬರಧಾರಿಯಾಗಿ ತನ್ನ ಮೈಮೇಲೆ ಅರಿಶಿನವನ್ನು ಲೇಪಿಸಿಕೊಂಡಿದ್ದನೆಂದು ಪುರಾಣದಲ್ಲಿ ವರ್ಣಿಸಲಾಗಿದೆ. ಆದ್ದರಿಂದ ಇಂದಿಗೂ ದೇವರಗುಡ್ಡ ಮತ್ತು ಮೈಲಾರಗಳಲ್ಲಿ ಭಕ್ತರು ಮಾರ್ತಾಂಡ ಭೈರವನಿಗೆ ಚಂಪಾಷಷ್ಠಿಯ ದಿನ ಭಂಡಾರವನ್ನು ಏರಿಸುವರು. ಮರುದಿನ ಕಾಕಡಾರತಿಯ ಸಮಯದಲ್ಲಿ ಆ ಭಂಡಾರ ರಾಶಿಯ ಬಿರು ಬಿರುದು ಇಬ್ಬಾಗವಾಗುವುದು. ಭಕ್ತರೆಲ್ಲರೂ ಭಂಡಾರ ಒಡೆಯಿತು ಎಂದು ಹರ್ಷೋದ್ಗಾರ ಮಾಡಿ ಭಂಡಾರರೂಪಿ ಪ್ರಸಾದವನ್ನು ತಮ್ಮ ತಮ್ಮ ಮನೆಗಳಿಗೆ ತೆರಳುವರು. ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಪ್ರತಿಪದೆಯಂದು ಶ್ರೀ ಮಾರ್ತಾಂಡ ಭೈರವನ ಷಡ್ರಾತ್ಸವವು ಪ್ರಾರಂಭವಾಗುವುದು ಮತ್ತು ಚಂಪಾಷಷ್ಠಿಯ ದಿನದಂದು ಭಂಡಾರಾರ್ಚನೆಯಿಂದ ಮಂಗಳವಾಗುವುದು. ಇದನ್ನು ಲೋಕಾರೂಢಿಯಾಗಿ ಭಕ್ತರು ಮಲ್ಲಾರಿ ನವರಾತ್ರಿ ಎಂದೂ ಕರೆಯುವರು. ಕರ್ನಾಟಕ ಪ್ರಾಂತದಲ್ಲಿ ಜನರು ಶರನ್ನವರಾತ್ರಿಯಲ್ಲಿಯೇ ಮಾರ್ತಾಂಡ ಭೈರವನ ನವರಾತ್ರಿಯನ್ನು ಆಚರಿಸುವರು. ಆದರೆ ಮಾರ್ಗಶೀರ್ಷ ಮಾಸ ಶುಕ್ಲಪಕ್ಷ ಪ್ರತಿಪದೆಯಂದೇ ಇಂದ ಚಂಪಾಷಷ್ಠಿಯವರೆಗೆ ಮಾರ್ತಾಂಡ ಭೈರವನ ಷಡ್ರಥೋತ್ಸವವು ನಿಜವಾದ ಉತ್ಸವವು. ಮಹಾರಾಷ್ಟ್ರದಲ್ಲಿ ಎಲ್ಲರೂ ಇದೇ ಉತ್ಸವವನ್ನು ಆಚರಿಸುವರು. ಹಾಗಾದರೆ ಕರ್ನಾಟಕದಲ್ಲಿ ಯಾಕೆ ಈ ಶ ಶರನ್ನವರಾತ್ರಿಯ ರೂಢಿ ಬಿದ್ದಿತು? ಈ ಇತಿಹಾಸವನ್ನು ಕೆಣಕುತ್ತಾ ಹೋದಾಗ ಮತ್ತು ಅನೇಕ ಹಿರಿಯರನ್ನು ಸಂಪರ್ಕಿಸಿದಾಗ ನಿಜವಾದ ಸಂಗತಿಯು ತಿಳಿಯಿತು. ಎರಡು ಶತಮಾನಗಳ ಮುಂಚೆ ಎಲ್ಲರೂ ಮಾರ್ಗಶೀರ್ಷ ಮಾಸದ ಉತ್ಸವವನ್ನೇ ಆಚರಿಸುತ್ತಿದ್ದರು. ಆದರೆ ಮಹಾಸ್ವಾಮಿಯ ಅವತಾರದ ನಂತರ ಎಲ್ಲರೂ ಅದನ್ನು ಶರನ್ನವರಾತ್ರಿಯಲ್ಲಿಯೇ ಆಚರಿಸಲು ಪ್ರಾರಂಭಿಸಿದರು. ಯಾಕೆಂದರೆ ಮುರಗೋಡೆ ಮುರಗೋಡದಲ್ಲಿ ಚಿದಂಬರ ಮಹಾಸ್ವಾಮಿಯು ಮಾರ್ಗಶೀರ್ಷ ಮಾಸದಲ್ಲಿ ಮಾರ್ತಾಂಡ ಭೈರವನ ಷಡ್ರಾತೋತ್ಸವವನ್ನು ಆಚರಿಸುತ್ತಿದ್ದರು. ಸಾಕ್ಷಾತ್ ಪರಶಿವನೇ ಚಿದಂಬರ ಮಹಾಸ್ವಾಮಿ ಮುರಗೋಡದಲ್ಲಿ ಮಾರ್ಗಶೀರ್ಷ ಮಾಸದಲ್ಲಿ ಮಾರ್ತಾಂಡ ಭೈರವನ ಷಡ್ರಥೋತ್ಸವದಲ್ಲಿ ಶೈವಗಾತ್ಸವಮ ಪ್ರಕಾರ ಪಾಲ್ಗೊಳ್ಳಲು ಮತ್ತು ಸ್ವಾಮಿಯ ದರ್ಶನಕ್ಕೆ ಜನರೆಲ್ಲರೂ ತಮ್ಮ ಕುಲಾಚಾರಗಳನ್ನು ಬದಲಿಸಿ ಶರನ್ನವರಾತ್ರಿಯಲ್ಲಿ ತಮ್ಮ ಕುಲದೇವನಾದ ಮಾರ್ತಾಂಡ ಭೈರವನ ನವರಾತ್ರಿಯನ್ನು ಆಚರಿಸಲು ಪ್ರಾರಂಭಿಸಿದರು. ಮಹಾಸ್ವಾಮಿಯ ಅವತಾರದ ನಂತರ ಭಕ್ತರೆಲ್ಲರೂ ಮತ್ತು ಮಹಾಸ್ವಾಮಿಯ ಪುತ್ರ ಪೌತ್ರರು ಮತ್ತು ಎಲ್ಲ ವಂಶಜರು ಮಾರ್ತಾಂಡ ಭೈರವನ ಜೊತೆಗೆ ಚಿದಂಬರ ಮಹಾಸ್ವಾಮಿಯ ಶೈವಾಗಮೋತ್ಸವವನ್ನು ಆಚರಿಸಲು ಪ್ರಾರಂಭಿಸಿದರು. ಇಂದಿಗೂ ಮುರುಗೋಡ ಕ್ಷೇತ್ರದಲ್ಲಿ ಮಾರ್ತಾಂಡ ಭೈರವನ ಮತ್ತು ಚಿದಂಬರ ಮಹಾಸ್ವಾಮಿ ಇವರಿಬ್ಬರ ಶೈವಾಗಮೋತ್ಸವವನ್ನು ಬಹು ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಮಾರ್ತಾಂಡ ಭೈರವನಿಗೆ ರವಿವಾರ ಮತ್ತು ಹುಣ್ಣಿಮೆಗಳು ಬಹು ಪವಿತ್ರವಾದ ದಿವಸಗಳು. ಅವನಿಗೆ ಹಣ್ಣು ತುಪ್ಪ ನೈವೇದ್ಯವು ಬಹಳ ಪ್ರೀತಿ. ಹಣ್ಣು ತುಪ್ಪ ಎಂದರೆ ಬಾಳೆಹಣ್ಣು, ಬೆಲ್ಲ ಮತ್ತು ತುಪ್ಪಗಳ ಮಿಶ್ರಣ. ಗಣಪತಿಯು ಯುದ್ಧದಲ್ಲಿ ಗಣನಾಯಕನಾಗಿದ್ದನು. ಷಣ್ಮುಖನು ಪ್ರಮುಖ ಸೇನಾಪತಿಯಾಗಿದ್ದನು. ಆದ್ದರಿಂದ ಅವರಿಗೆ ದೊಡ್ಡಯ್ಯ ಮತ್ತು ಚಿಕ್ಕಯ್ಯ ಎಂದು ಸಂಬೋಧಿಸಲಾಗುತ್ತದೆ. ಷಣ್ಮುಖನಿಗೆ ಕರಿಗಡುಬು ಮತ್ತು ಬುತ್ತಿ ಎಂದರೆ ಬಹಳ ಪ್ರೀತಿ. ಆದ್ದರಿಂದ ಅವನಿಗಾಗಿ ವಿಶೇಷವಾದ ಚಿಕ್ಕಯ್ಯ ಎಂಬ ಉತ್ಸವವನ್ನು ಭಕ್ತರು ತಮ್ಮ ತಮ್ಮ ಕುಲಾಚಾರ ಪ್ರಕಾರ ಮತ್ತು ಕೆಲವರು ಹರಕೆ ಹೊತ್ತು ಆಚರಿಸುತ್ತಾರೆ. ಇಂದಿಗೂ ಎಲ್ಲ ದೇವಾದಿ ದೇವತೆಗಳು ಮಾರ್ತಾಂಡ ಭೈರವನ ಜೊತೆಗೆ ಮೈಲಾರ ಮತ್ತು ದೇವರಗುಡ್ಡ ಕ್ಷೇತ್ರಗಳಲ್ಲಿ ವಾಸಿಸುತ್ತಾರೆ. ಶ್ರೀ ವಿಷ್ಣುವು ಹೆಗ್ಗಪ್ಪನಾಗಿ ಗಿರಿಗೆ ಬಂದು ಹೋಗುವ ಬಂದು ಹೋಗುವ ಭಕ್ತರ ರಕ್ಷಣೆ ಮಾಡುತ್ತಾನೆ. ಪರಶಿವನು ದಕ್ಷಿಣ ಭಾರತದ ಐದು ಕ್ಷೇತ್ರಗಳಲ್ಲಿ ತನ್ನ ಅಗಾಧ ಲೀಲೆಗಳನ್ನು ಇಂದಿಗೂ ತೋರಿಸುತ್ತಿದ್ದಾನೆ. ಶ್ರೀ ಕ್ಷೇತ್ರ ದೇವರಗುಡ್ಡ, ಶ್ರೀ ಕ್ಷೇತ್ರ ಮೈಲಾರ, ಶ್ರೀ ಕ್ಷೇತ್ರ ದೇವರ ಹಿಪ್ಪರಗಿ, ಶ್ರೀ ಕ್ಷೇತ್ರ ಹೊನ್ನಕೆರೆ, ಶ್ರೀ ಕ್ಷೇತ್ರ ಜೇಜೂರಿ, ಮಹಾರಾಷ್ಟ್ರದಲ್ಲಿ ಮಣಿಕ ಮಲ್ಲಾಸುರರು ತಮ್ಮ ಅಂತ್ಯಕಾಲದಲ್ಲಿ ಪರಶಿವನಿಗೆ ತಮ್ಮನ್ನು ಕ್ಷಮಿಸು ಎಂದು ಬೇಡಿಕೊಳ್ಳುತ್ತಾರೆ. ಆಗ ಮಾರ್ತಾಂಡ ಭೈರವನು ಅವರಿಗೆ ವರವನ್ನು ನೀಡುತ್ತಾನೆ. ಮಣಿಕನು ತನ್ ತನ್ನ ಶಿರವು ಯಾವಾಗಲೂ ಮಾರ್ತಾಂಡ ಭೈರವನ ಪಾದದ ಅಡಿಯಲ್ಲಿಯೇ ಇರಬೇಕೆಂದು ಪ್ರಾರ್ಥಿಸುತ್ತಾನೆ. ಅದರಂತೆಯೇ ಇಂದಿಗೂ ಎಲ್ಲ ಭಾವಚಿತ್ರಗಳಲ್ಲಿ ಅವನ ಶಿರವು ಭೈರವನ ಕಾಲಡಿಯಲ್ಲಿಯೇ ಕಾಣುತ್ತದೆ. ಮಲ್ಲಾಸುರನಿಗೆ ಭಗವಂತನು ತನ್ನ ಹೆಸರಿಗಿಂತ ಮೊದಲು ಅವನ ಹೆಸರನ್ನು ಉಚ್ಚರಿಸಲಾಗುವುದೆಂದು ವರ ಕೊಡುತ್ತಾನೆ. ಅದೇ ಪ್ರಕಾರ ಇಂದಿಗೂ ಮಲ್ಲಾರಿ ಮಾರ್ತಾಂಡ ಭೈರವ ಎಂದು ಉದ್ಗಾರ ಮಾಡಲಾಗುತ್ತದೆ. ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಉಘೇ ಉಘೇ ಉಘೇ, ಚಾಂಗ್ ಬಲ ಚಾಂಗು ಬಲ ಚಾಂಗು ಬಲ, ಮೈಲಾರ ಲಿಂಗಪ್ಪ ನಿನ್ನ ಆಲಯಕ್ಕೆ ಉಧೋ ಉಧೋ. ಓಂ ನಮಃ ಶಿವಾಯ. ಸಂಗ್ರಹ ದಿವಂಗತ ಡಾ ಡಿ ಮಾಲತೇಶ್ ರಾವ್ ತ್ರಯಂಬಕರಾವ್ ಕುಲಕರ್ಣಿ ಇವರು ಬರೆದ ಶ್ರೀ ಮಾಲತೇಶ.